ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಯೂಟ್ಯೂಬ್ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಒಂದು ತೋಟದಲ್ಲಿದ್ದೀನಿ, ಮಾವಿನ ಹಣ್ಣಿನ ತೋಟದಲ್ಲಿ. ಬೆಳಗ್ಗೆ 7 ಗಂಟೆ. ಈ ಒಂದು ವಿಡಿಯೋ ಮಾಡ್ತಿರೋ ಕಾನ್ಸೆಪ್ಟ್ ಏನು ಅಂದರೆ, ನೀವು ಮಾರ್ಕೆಟಲ್ಲಿ ತೊಗೊಬಂದು ಈ ಮ್ಯಾಂಗೋ ಹಣ್ಣನ್ನು ನೀವು ತಿನ್ನೋದ್ರಿಂದ ಕೆಲವೊಂದು ರೋಗ, ಕೆಲವೊಂದು ಡಿಸೀಸ್ ಶುರು ಆಗುತ್ತೆ. ಬಟ್ ಇಲ್ಲಿ ನ್ಯಾಚುರಲ್ ಮಾವಿನ ಹಣ್ಣನ್ನು ನೀವು ತಿನ್ನೋದ್ರಿಂದ ಪರ್ಚೇಸ್ ಮಾಡಿ ರೈತರ ಹತ್ರ ನಿಮಗೆ ನ್ಯಾಚುರಲ್ ಫ್ರೂಟ್ ಸಿಗುತ್ತೆ, ಜೊತೆಗೆ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಸೊ ಅಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ ಎಲ್ಲೂ ಕೂಡ. ಈ ಮರ ನೋಡಿ, ಎಷ್ಟು ಮ್ಯಾಂಗೋ ಹಣ್ಣು, ಎಷ್ಟು ಮಾವಿನ ಹಣ್ಣು ಇಲ್ಲಿ ಬಿಟ್ಟಿದೆ ಅಂದರೆ, ಇದು ನ್ಯಾಚುರಲ್ ಮಾವಿನ ಹಣ್ಣು. ಇದು ನ್ಯಾಚುರಲ್ ಆಗಿ ನೀವು ಪರ್ಚೇಸ್ ಮಾಡ್ಕೋಬೇಕಂದ್ರೆ ನ್ಯಾಚುರಲ್ ಆಗಿ ಈ ಥರ ಮರಗಳನ್ನ ಹುಡುಕಿ ಅಲ್ಲಿಂದ ಪರ್ಚೇಸ್ ಮಾಡಿ, ಯಾವುದೇ ಪೌಡ್ರು ಹಾಗೆ ಕೆಮಿಕಲ್ ಹಾಕ್ದೇ ಇರುವಂಥ ಹಣ್ಣು. ಈ ಥರ ಒಂದು ಹಣ್ಣನ್ನು ನೀವು ತಿಂದರೆ ನಿಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಸೊ ಈ ಒಂದು ವಿಡಿಯೋ ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ, ಕೆಲವೊಂದು ವಿಚಾರ ಗೊತ್ತಿರಲ್ವಲ್ಲ, ಸೊ ಅದನ್ನು ತಿಳಿಸ್ಕೊಡೋಕೆ ಮಾಡ್ತೀನಿ ನೋಡಿ. ಇದು ನ್ಯಾಚುರಲ್ ಮಾವಿನ ಹಣ್ಣು, ಈ ಥರ ಒಂದು ಕಲರ್ ಇರುತ್ತೆ, ಮರದಲ್ಲೇ ಈ ಥರ ಒಂದು ಕಲರ್ ಬರುತ್ತೆ. ಇದು ನ್ಯಾಚುರಲ್ಲು. ಸೊ ಇದನ್ನೇ ನೀವು ಮಾರ್ಕೆಟಲ್ಲಿ ಪರ್ಚೇಸ್ ಮಾಡಿ ತಿಂತೀರ ಅಂದರೆ ಅದರ ಮೇಲೆ ಪೌಡ್ರ್ ಕಾಣುತ್ತೆ. ಸೊ ಅದು ಅನ್ಯಾಚುರಲ್ಲು. ಇದು ಬೇಗ ಹಣ್ಣಾಗಲಿ ಅಂತ ಅವರು ಪೌಡ್ರ್ ಕೆಮಿಕಲ್ ಹಾಕಿ ಮಾಡ್ತಾರೆ. ಬಟ್ ಇದು ನ್ಯಾಚುರಲ್ ಹಣ್ಣಾಗಿ ಇಲ್ಲೇ ಹಣ್ಣಾಗ್ತಾಯಿದೆ, ಸಖತ್ತಾಗಿದೆ. ಸೊ ಇದನ್ನು ಬಾದಾಮಿ ಅಂತ ಕರಿತೀವಿ. ಬಂಧುಗಳೇ, ನೀವು ಆರ್ಗ್ಯಾನಿಕ್ ಮಾವಿನ ಹಣ್ಣು ಈ ಥರ ಇರುತ್ತೆ. ಯಾಕೆಂದರೆ ಮರದಲ್ಲಿರುವಂಥ ಹಣ್ಣನ್ನು ನೋಡಿ, ಈಗ ಆಲ್ರೆಡಿ ಮರದಲ್ಲೇ ಹಣ್ಣಾಗ್ತಾ ಇದೆ, ಕಲರ್ ಬರ್ತಾ ಇದೆ. ಬಟ್ ಕೆಲವರು ವ್ಯಾಪಾರಕ್ಕೋಸ್ಕರ ಅವರು ಇನ್ನೂ ಹಣ್ಣೇ ಆಗಿರಲ್ಲ, ಅದನ್ನು ಮರದಿಂದ ಲಿಫ್ಟ್ ಮಾಡಿ ಅವ್ರು ತಂದು ಪೌಡ್ರ್ ಹಾಕಿ ನಿಮಗೆ ಇಮ್ಮಿಡಿಯೇಟಾಗಿ ಇವತ್ತು ನೈಟ್ ಪೌಡ್ರ್ ಹಾಕಿದ್ರೆ ನಾಳೆ ಹಣ್ಣಾಗುತ್ತೆ. ಸೊ ಆ ಥರ ಮಾವಿನ ಹಣ್ಣನ್ನು ಇವತ್ತು ಮಾರ್ಕೆಟಲ್ಲಿ ಹೋಗ್ತಾ ಇದೆ. ಇನ್ನು ಹಲವಾರು ಮರಗಳಿದೆ. ನಾವು ತಿಂತಿರೋಂಥ ಆಹಾರ ಎಷ್ಟು ಇವತ್ತು ಕೆಮಿಕಲ್ ಆಗಿದೆ, ಅದರಿಂದ ಎಷ್ಟು ರೋಗ ಅಥವಾ ಡಿಸೀಸು ತುಂಬ ತುಂಬಾ ಕಾಡ್ತಾ ಇದೆ. ಬಟ್ ಇವತ್ತು ಇಲ್ಲೊಂದು ನ್ಯಾಚುರಲ್ ಮಾವಿನ ತೋಟಕ್ಕೆ ಬಂದಿದ್ದೀವಲ್ಲ, ಸೊ ಅದ್ರ ಸಲುವಾಗಿ ನೋಡಿ ಇಲ್ಲಿ ಮರದಲ್ಲೇ ಹಣ್ಣಾಗಿದೆ ಇದು. ಸೊ ನಾವು ಇಲ್ಲಿ ನೋಡ್ಬೋದು, ಮರದಲ್ಲೇ ಹಣ್ಣಾಗಿದೆ, ಅದ್ರ ಜೊತೆಗೆ ಸ್ವಲ್ಪ ಕೊಳ್ದಿದೆ, ತೊಂದರೆ ಇಲ್ಲ. ಇದನ್ನು ತಿಂದರೆ ಯಾವುದೇ ಕೂಡ ನಿಮಗೆ ಸಮಸ್ಯೆ ಬರೋದಿಲ್ಲ. ಬಟ್ ಇದು ಪ್ಯೂರ್ ನ್ಯಾಚುರಲ್, ಯಾಕೆಂದರೆ ಇದ್ರ ಮೇಲೆ ಯಾವುದೇ ಥರ ಪೌಡ್ರ್ ಹಾಕಿ ಹಣ್ಣಾಗಿಲ್ಲ, ಇದು ಮರದಲ್ಲೇ ಹಣ್ಣಾಗಿರೋವಂಥದ್ದು. ಈ ಥರ ಒಂದು ಮ್ಯಾಂಗೋ ಫ್ಲ್ಯಾಟನ್ನು ನಿಮ್ಗೆ ಹತ್ತಿರದಲ್ಲಿದ್ದರೆ ನೀವು ಪರ್ಚೇಸ್ ಮಾಡ್ಕೊಂಡು ತಿಂದರೆ ಆರಾಮಾಗಿ ನೀವು ಕೂಡ ಒಂದು ಒಳ್ಳೆ ಹೆಲ್ತಿಯಸ್ನ ಕಾಪಾಡ್ಕೋಬೋದು. ಸೊ ಇದು ಫುಲ್ಲು ಬಾದಾಮಿ ಮ್ಯಾಂಗೋ ತೋಟ ಇದು ಕಾಣ್ತಾ ಇದೆಯಲ್ಲ. ಸೊ ಎಲ್ಲದರಲ್ಲೂ ಕೂಡ ಮ್ಯಾಂಗೋ ಇದೆ. ಸೊ ಈ ಒಂದು ವಿಡಿಯೋ ಮಾಡ್ತಿರೋಂಥ ಉದ್ದೇಶ ಏನು ಅಂದರೆ, ನ್ಯಾಚುರಲ್ಲು ಅನ್ಯಾಚುರಲ್ಲು ಪೌಡ್ರ್ ಹಾಕಿ ಹಣ್ಣು ತಿಂದರೆ ನಮ್ಗೆ ಏನಾಗುತ್ತೆ ಎಫೆಕ್ಟು, ಸಿಕ್ಕಾಪಟ್ಟೆ ಜ್ವರ, ಕೆಮ್ಮು, ನೆಗಡಿ ಎಲ್ಲ ಥರ ಕಾಣಿಸುತ್ತೆ. ಬಟ್ ಈ ಥರ ಒಂದು ನ್ಯಾಚುರಲ್ ಫ್ರೂಟ್ ತಿಂದರೆ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ರೈತರು ಕೂಡ ಡೈರೆಕ್ಟ್ ಪರ್ಚೇಸ್ ಮಾಡಿದ್ರೆ ಅವರು ಕೂಡ ಒಂದು ಲಾಭವನ್ನು ಮಾಡ್ತಾರೆ ಅಂತ ಹೇಳಿ ಈ ವಿಡಿಯೋನ ಎಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ, thank you.